ಗುರು ಬಸವಂತವಾಡಿ ವೀರಾಪುರ ಅಂತ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ. ನಾನು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚೆ ಮಾಜಿ ಅಧ್ಯಕ್ಷನು ಮತ್ತು BS Yediyurappa ಅಭಿಮಾನಿ ಸಂಘದ ಅಧ್ಯಕ್ಷನಾಗಿ ಇವತ್ತು ನಾನು ಪತ್ರಿಕಾಗೋಷ್ಠಿ ನಡೆಸಲು ಉದ್ದೇಶಿಸಿದ್ದೇನೆ. ಕಾರಣ ಏನಪ್ಪ ಅಂತಂದರೆ, ಇದು ವರ್ಷಕ್ಕೊಮ್ಮೆ ಇದ್ದಿದೆ ಆನೆಕಲ್ಲು ಮಳೆ ಹಾನಿಯಿಂದ ಪರಿಹಾರ ಘೋಷಣೆ ಮಾಡೋದು, ಪರಿಹಾರ ಕೇಳೋದು ಪರಂಪರೆ ಬಂದಿರತಕ್ಕಂಥ ವಿಷಯ. ಆದರೆ ಈ ವರ್ಷ ಈ ಆನೆಕಲ್ಲು ಮಳೆ ಹಾನಿಯಿಂದ ಸಾಕಷ್ಟು ಜನರ ಮನೆಗೆ ಹಾನಿಗಳಾಗಿವೆ, ಜಮೀನಿಗೆ ಹಾನಿಗಳಾಗಿವೆ. ಅಥವಾ ಪಪ್ಪಾಯಿ ನೆಲಕ್ಕೆ ಉಳ್ಯಾವ, ಬಾಳೆ ಗಿಡ ನೆಲಕ್ಕೆ ಉಳ್ಯಾವ, ಕಬ್ಬು ನೆಲಕ್ಕೆ ಸಮಾನ ಆಗ್ಯಾವ. ಅದು ಅಷ್ಟೇ ಅಲ್ಲದೆ ಸಿಡಿಲು ಬಡಿದು ಕೆಲ ರೈತರು ತಮ್ಮ ಪ್ರಾಣಗಳನ್ನು ಕಳ್ಕೊಂಡ್ರೆ, ಜಾನುವಾರುಗಳನ್ನು ಪ್ರಾಣ ಕಳ್ಕೊಂಡವು, ಕುರಿ ಕೋಳಿಗಳು ಪ್ರಾಣ ಕಳ್ಕೊಂಡವ. ಯಾರು ಆ ಜಮೀನು ಓನರ್ ಯಾರು ಅಂತ ಒಂದು ಎಲ್ಲ ಸಮಿತಿ ರಚನೆ ಮುಖಾಂತರ ವರದಿ ತರಿಸ್ಕೊಂಡು ಅಂತ ನೊಂದ ರೈತ ಕುಟುಂಬಗಳಿಗೆ ತಕ್ಷಣವೇ ಮುಖ್ಯಮಂತ್ರಿಗಳು ಪರಿಹಾರ ಘೋಷಣೆ ಮಾಡಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಟ್ಟಿದ್ದೀನಿ. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ಕೋತೀನಿ. ಮುಖ್ಯಮಂತ್ರಿಯವರೇ, ನಮ್ಮ ರಾಜ್ಯದ ಜನರು ಇವತ್ತು ಬದುಕಲಿಕತ್ತಾರಪ್ಪ ಅಂತಂದ್ರೆ ಅದು ರೈತರ ಪುಣ್ಯದಿಂದ ಬದುಕಲಕತ್ತಾರ. ಬರೀ ನಮ್ಮ ರಾಜ್ಯ ಅಂತ ಅಷ್ಟೇ ಅಲ್ಲ, ಸೀಮಿತ ಅಲ್ಲ, ದೇಶ ಅಂತ ಸೀಮಿತ ಅಲ್ಲ, ಪ್ರಪಂಚದ ಇರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿ ಬದುಕ್ತಾನಪ್ಪ ಅಂತಂದ್ರೆ ಅದು ರೈತನ ಶ್ರಮದಿಂದ ಬದುಕ್ತಾನೆ ಹೊರತು ಇನ್ಯಾರ ಶ್ರಮದಿಂದ ಅಲ್ಲ. ಹಾಗಾಗಿ ರೈತರ ಬೆನ್ನಿಗೆ ನಿರ್ತಕ್ಕಂಥ ಕೆಲಸ ಪ್ರತಿಯೊಂದು ಸರ್ಕಾರದ ಇರ್ತದೆ. ತಾವು ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ರಿ, ತಕ್ಷಣವೇ ಮುಖ್ಯಮಂತ್ರಿಗಳೇ ನಿಮಗೆ ಮನವಿ ಮಾಡ್ಕೋತೀನಿ, ಒಂದು ಸಮಿತಿ ರಚನೆ ಮಾಡಿ ಏನು ನೊಂದ ರೈತ ಕುಟುಂಬಗಳ, ಹಾನಿಗೊಳಗಾದ ರೈತ ಕುಟುಂಬಗಳ, ಪ್ರಾಣ ಕಳ್ಕೊಂಡಂತ ರೈತ ಕುಟುಂಬಗಳ ಅಂಥವ್ರಿಗೆ ಪರಿಹಾರ ಘೋಷಣೆ ಮಾಡೋದು. ಇವತ್ತ ಪ್ರಾಣ ಕಳ್ಕೊಂಡಂತ ರೈತರಿಗೆ ಒಂದು ರೈತ ಒಬ್ಬ ಸತ್ತನಂತಂದ್ರೆ ಅವ್ರಿಗೆ ಒಂದು 5 ಲಕ್ಷ ರೂಪಾಯಿ ಅವ್ರ ಪರಿವಾರದವರಿಗೆ ಸರ್ಕಾರದಿಂದ ಘೋಷಣೆ ಮಾಡಬೇಕು. ಜಾನುವಾರುಗಳಿಗೂ ಪರಿಹಾರ ಕೊಡ್ಬೇಕಂತ ಹೇಳಿ ಇವತ್ತು ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೀನಿ.
ಈಗ ಆಲ್ರೆಡಿ ಸರ್ಕಾರದಿಂದ 2 ವರ್ಷಕ್ಕಿಂತ ಕೆಳಗಿದ್ರೆ 5,000 ರೂಪಾಯಿ ಇದೆ. 2,000ಕ್ಕಿಂತ 2 ವರ್ಷಕ್ಕಿಂತ ಹೆಚ್ಚಿಗಿದ್ರೆ 10,000 ರೂಪಾಯಿ ಘೋಷಣೆ ಆಲ್ರೆಡಿ ಇದೆಯಲ್ಲ.
ಸರ್ಕಾರ ಘೋಷಣೆ ಮಾಡಿದ ಇಲ್ಲಂತಿಲ್ಲ, ಸರ್ಕಾರಕ್ಕೆ ಕೇಳೋ ಹಕ್ಕು ಪ್ರತಿಯೊಂದು ಪ್ರಜೆಂದು ಅದ, ನಮ್ದು ಅದ. ಹಾಗಾಗಿ ನಾನು ಇವತ್ತು ಸರ್ಕಾರ ಕೇಳಕತ್ತೀನಿ, ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಪ್ಪ ಅಂದ್ರೆ ಪರಿಹಾರ ಕೊಡ್ತೀರಿ, ಒಬ್ಬ ರೈತ ಆಕ್ಸಿಡೆಂಟ್ ಆಯ್ತಪ್ಪ ಅಂದ್ರೆ ಪರಿಹಾರ ಕೊಡ್ತೀರಿ, ಒಬ್ಬ ರೈತ ಅಚಾನಕ್ ಆನೆಕಲ್ಲು ಸಿಡಿಲು ಬಡಿದು ಮಳೆಯಿಂದಾಗಿ ಪ್ರಾಣ ಕಳ್ಕೊಂಡನ ಅಂತ ರೈತರಿಗೆ ಯಾಕೆ ಕುಟುಂಬ ಒಂದು ಪರಿಹಾರ ಸರ್ಕಾರ ಕೊಡ್ಬಾರ್ದು? ಕೊಡ್ಬೇಕು. ಕೊಟ್ಟರೆ ಸರ್ಕಾರ, ಹಿಂದಿನ ಸರ್ಕಾರಗಳು ಕೊಟ್ಟರೆ, ಮುಂದಿನ ಸರ್ಕಾರ ಕೊಟ್ಟರೆ, ಈ CM ಈಗಿರ್ತಕ್ಕಂಥ CM last time ಅವರು ಅವಧಿಯಿಂದ ಕೊಟ್ಟರ ಅವ್ರು ಮತ್ತೂ ಅವ್ರಿಗೆ ಕೇಳಕತ್ತೀವಿ. ನಾವು ಇಷ್ಟೇ ಕೊಡ್ತೇವೆ ಅಂತ ಅವ್ರು ಹೇಳ್ಬೋದು, ಆದ್ರೆ ಇಷ್ಟು ಕೊಡುವಂತ ಕೇಳ ಯೋಗ್ಯತೆ ನಮ್ಗದ, ನಾವು ಕೇಳ್ತೇವೆ. ಅದು ಸಮಿತಿ ಮುಖಾಂತರ ಸರ್ಕಾರ ಏನ್ ಕ್ರಮ ಕೈಗೊಳ್ತದೆ ನೋಡೋಣ, ಎಷ್ಟು ಕೊಡ್ತಾರೆ. ನಾವು ಹೇಳ್ತೀವಿ ಇವತ್ತು ಒಂದ್ ಎತ್ತು ಸತ್ರ 1 ಲಕ್ಷ ರೂಪಾಯಿ ಕೊಡು, ಒಂದು ಕುರಿ ಸತ್ರ 50,000 ರೂಪಾಯಿ ಕೊಡ್ರಿ, ಒಂದ್ ರೈತ ಸಿಡಿಲು ಬಡ ಸತ್ತನಪ್ಪ ಅಂದ್ರೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ರಿ ಅಂತ ನಾವು ಕೇಳ್ತೀವಿ. ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಏಟ್ ಕೊಡ್ತಾರೆ ನೋಡ್ಕೋತೇವೆ, ನೋಡ್ಕೊಂಡು ಮುಂದಿನ ಹೆಜ್ಜೆ ಇಡ್ತೇವೆ ನಾವು ಅಂತ.
ಇಲ್ಲಿ ತನಕ ಏನಾದ್ರು ಮನವಿ ಆದ್ರೆ ಕೊಟ್ಟಿದ್ದೇನೆ ಸರ್ ಮುಖ್ಯಮಂತ್ರಿಗಳು?
ಇಲ್ಲ, ಈ ವರ್ಷದ ಪರವಾಗಿ ನಾನು ಹುಡುಕುತ್ತಿದ್ದೆ ಫಸ್ಟ್ ಮನವಿ. ಅದಕ್ಕೆ ನಾನು ಮನವಿ ಮಾಡ್ಕೋತೀನಿ, ಮುಖ್ಯಮಂತ್ರಿಯವರು ಎಲ್ಲರೂ ಬಿಜಿಯಾರ, ನೀವು ಬಿಜಿ ಇದ್ರಿ, ನಾವು ಹೋರಾಟ ಮಾಡ್ಬೇಕಾದ್ರೂ ಬಿಜಿನೇ ಇದ್ದೆವು. ಆದ್ರೆ ನಾ ಈ ಮನವಿ ಪತ್ರದಲ್ಲಿ ತಮಗೊಂದು ಮತ್ತೊಮ್ಮೆ ಮನವಿ ಮಾಡ್ಕೋತೀನಿ. ಈ ನಮ್ಮ ಮನವಿ ಪತ್ರವನ್ನು ಪುರಸ್ಕಾರ ಮಾಡಿ ಆದಷ್ಟು ಬೇಗ ಸಮಿತಿ ರಚನೆ ಮಾಡಿ ಆ ಸಮಿತಿ ವರದಿ ತಕ್ಕೊಂಡು ನೊಂದ ಕುಟುಂಬಗಳಿಗೆ, ಪ್ರಾಣ ಕಳ್ಕೊಂಡ ಕುಟುಂಬಗಳಿಗೆ, ಪ್ರಾಣ ಕಳ್ಕೊಂಡ ಜಾನುವಾರುಗಳ ಮಾಲೀಕರಿಗೆ ಪರಿಹಾರ ಘೋಷಣೆ ಮಾಡಬೇಕು. ಇಲ್ಲ ಇದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಇವತ್ತು ಮುಖ್ಯಮಂತ್ರಿಗಳು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಬಾಬುರಾವ್ ಬಸವಂತವಾಡಿ, ವೀರಾಪುರ್, ಕಲಬುರಗಿ.